ನನ್ನ ಹತ್ರಾನೇ ಹೇಳ್ಕೊಂಡಿದ್ಯಾ ಓಕೆನಾ ಎರಡು ಲಕ್ಷ ಯಾರಾದ್ರು ಕೊಡಂಗಿದ್ರೆ ಸುಮ್ನೆ ಹಾಕ್ಬಿಡ್ತೀನಿ ಅನ್ನೋದನ್ನು ಹೇಳ್ಕೊಂಡಿದ್ಯಾ ಮತ್ತೆ ಧರ್ಮಸ್ಥಳದಲ್ಲಿ ರಾಜ ಮರ್ಯಾದೆ ಅನ್ಬಿಟ್ಟನ್ನೂ ಹೇಳ್ಕೊಂಡಿದ್ಯಾ ಪ್ಲಸ್ ಅದ್ರ ಜೊತೆಗೆ ನೆನ್ನೆ ಇವ್ರು ಕಿರುಕೀರ್ತಿ ಅವರು ಝುಡಿಯೋಗೆಲ್ಲ ಏನ ಡಿಯೋ ಅದು ಪರ್ಸನಲ್ ಪರ್ಸನಲ್ ಅಲ್ಲ ನಿನ್ ನನ್ನ ಹತ್ರ ಹೇಳ್ಕೊಂಡಿದ್ಯಾಲಪ್ಪ ಕಿರಕೀರ್ತಿ ಅವ್ರ್ ನೋಡ್ಕೋತವ್ರೆ ಅನ್ಬಿಟ್ಟು ಅವತ್ತಿನ ವಿಚಾರ ಏನ್ ನಡೀತಾ ನಿಮ್ಗೆ ನಿಮಗೆ ಕಣ್ಣವ್ರ ಇದ್ದ ಅಂತಂದ್ರೆ ಅಲ್ಲಿಗೇಶನ್ ಮಾಡೋದ್ ತಪ್ಪೋ ತಪ್ಪಲ್ವೋ ಬಟ್ ಅವ್ರು ಏನ್ ಅಲ್ಲಿಗೇಶನ್ ಮಾಡಿದ ಅವರು ಬಲ್ಲ ಮುಳಗಡಿಂದ ವೀರೇಂದ್ರ ಹೆಗ್ಡೆಸ್ ಮಾತ್ರ ಕಣ್ಣು ಕಾಣಿಸಿದ್ರ ನಿಮ್ಗೆ ಮೀಡಿಯಾದವ್ರ ಕಣ್ ಕಾಣ್ಸಿಲ್ವಾ ನಿಮಗೆ ಈಗ ಕರೆಕ್ಟ್ ಅನ್ಸುತ್ತಾ ಇದು ಕರೆಕ್ಟ್ ಅನ್ಸಲಿಲ್ಲ ನಾನು ಹೇಳ್ತಿದ್ದೀನಲ್ಲ ನೀವ್ ಅದು ಬೇಕಾಗಿಲ್ಲಪ್ಪಾ ನೀವು ಮಾಡಿರೋದು ಅವ್ರು ಮಾಡಿರೋದು ನನಗ್ ಗೊತ್ತಿಲ್ಲ ಓಕೆನಾ ಇಬ್ರು ಕುಣಿಸ್ತೀನಿ ಡಿಬೇಟ್ ಶೋ ಅಲ್ಲಿ ಇಬ್ರು ನಿಜ ಹೇಳಬೇಕು ನನಗೆ ಯಾರ್ಗು ಯಾರು ದುಡ್ಡಿಸ್ಕೊಂಡಿದ್ದಾರೆ ಅಂತ ನನಗೆ ಗೊತ್ತಿಲ್ಲ ಓಕೆನಾ ನನಗೆ ಕ್ಲಾರಿಟಿ ಕ್ಲಾರಿಟಿಟಿ ನನಗೆ ಈ ವೀರೇಂದ್ರ ದುಡ್ಡು ಕೊಟ್ಟಾರೆ ಅಂತ ಹೇಳಿದ್ನ ಕೀರ್ತಿ ಹೋಗುದು ಏ ಅದಲ್ಲ ನನಗ್ ಬೇಕಾಗಿರೋದು ಮೇನ್ ನನಗೆ ಕ್ಲಾರಿಟಿ ಓಕೆನಾ ಅಲ್ಲ ನನ್ನ ಹತ್ರ ಹೇಳಿದ್ಯಾ ಎರಡು ಲಕ್ಷ ಕೊಟ್ರೆ ಸುಮ್ಮನೆ ಆಗ್ಬಿಡ್ತೀನಿ ಬ್ರೋ ಅಂದ್ಬಿಟ್ಟು ನೀನು ಸತಿ ನನ್ನ ಹತ್ರ ಹೇಳ್ಕೊಂಡ್ ನಾನ್ ನಿಮ್ ಹತ್ರ ಹೇಳಿದನ ನನ್ನ ಹತ್ರ ಹೇಳ್ಕೊಂಡು ನೀವು ಚಂದನ್ಗೌಡ್ರ ಜೊತೆ ಸರಿದಿರಾ ಅದಲ್ಲ ಅದಲ್ಲ ನನಗ್ ಬೇಕಾಗಿರೋದೇನು ಕ್ಲಾರಿಟಿ ನೀನ್ ನನ್ನ ಹತ್ರ ಹೇಳಿದ್ಯಲ್ಲ ನನಗೆ ಮೇನ್ ಟ್ರಿಗರ್ ಆಗಿದ್ ಯಾವ್ದು ಅಂತಂದ್ರೆ ಸೌಜನ್ಯ ಅವ್ರ ತಾಯಿ ಬಗ್ಗೆ ಏನಕ್ ಬೈದೆ ಅದು ಸರಿ ಏನಂತ ಸೌಜನ್ಯ ತಾಯಿ ಬಗ್ಗೆ ಏನ್ ಬೈದೆ ನೀನ್ ಗ್ಯಾಪಿಸ್ಕೋ ಏನ್ ಬೈದೆ ಗ್ಯಾಪಿಸ್ಕೋ ಏನಂತ ಬೈದೆ ಹೇಳಿ ಏನಂತ ಬೈದೆ ಗ್ಯಾಪಿಸ್ಕೋ ಏನಂತ ಬೈದೆ ಗ್ಯಾಪ್ಕೊಳಪ್ಪ ಈಗ ನೀವು ಲೀಗಲ್ ಅದೇ ಲೀಗಲ್ ಡಿಬೇಟ್ ಯಾವಾಗ ಇಡ್ತಾರೆ ಹೇಳು ನಾನು ಬರ್ತೀನಿ ಅವ್ರ ಪರವಾಗಿ ನಾನೇ ಬರ್ತೀನಿ ಪ್ರೂಫ್ ಬೇಕು ಲಕ್ಷ ಏನಿಕ್ಕ ಅನ್ಸಂದ್ರೆ ಹೇಳ್ಕೊಂಡಿದ್ಯಾ ಓಕೆನಾ ಎರಡು ಲಕ್ಷ ಯಾರಾದ್ರು ಕೊಡಂಗಿದ್ರೆ ಸುಮ್ನೆ ಆಗ್ಬಿಡ್ತೀನಿ ಅನ್ನೋದನ್ನು ಹೇಳ್ಕೊಂಡಿದ್ಯಾ ಮತ್ತೆ ಧರ್ಮಸ್ಥಳದಲ್ಲಿ ರಾಜ ಮರ್ಯಾದೆ ಅನ್ಬಿಟ್ಟನ್ನು ಹೇಳ್ಕೊಂಡಿದ್ಯಾ ಪ್ಲಸ್ ಅದ್ರ ಜೊತೆಗೆ ನೆನೆ ಇವರು ಕಿರಿ ಕೀರ್ತಿ ಅವರು ಜುಡಿಯೋಗೆಲ್ಲ ಏನ್ ಜುಡಿಯೋ ಪರ್ಸನಲ್ ಅಲ್ಲ ನೀನ್ ನನ್ನ ಹತ್ರ ಹೇಳ್ಕೊಂಡಿದ್ಯಲ್ಲಪ್ಪ ಕಿರಿ ಕೀರ್ತಿ ಅವ್ರು ನೋಡ್ಕೋತವ್ರೆ ಅನ್ಬಿಟ್ಟು ಅವತ್ತಿನ ವಿಚಾರ ಏನ್ ನಡೀತು ಅದನ್ನ ಹೇಳಿದೆ ಬ್ರೋ ನಿಮ್ಗೆ ಹಾ ಅದೇ ಡಿಬೇಟ್ ಶೋ ಅಲ್ಲಿ ಮಾತಾಡೋದವ ನನಗ್ ಕ್ಲಾರಿಟಿ ಬೇಕು ಯಾರ್ಯಾರು ದುಡ್ಗಳು ತಗೊಂಡಿದಾರೆ ಯಾರ್ಯಾರು ಸೂಟ್ ಕೇಸ್ ಗಳು ತಗೊಂಡೋಗಿದಾರೆ ಅನ್ಬಿಟ್ಟು ನನಗ್ ಕ್ಲಾರಿಟಿ ಬೇಕು ರೆಕಾರ್ಡ್ ಮಾಡ್ಕೋತಿದ್ಯಾ ನನ್ನ ಹತ್ರನು ರೆಕಾರ್ಡ್ ಇದೆ ಬಟ್ ನೀವ್ ಮೂರ್ ಜನ ನಿನ್ನೆ ನಿನ್ ಕಡೆ ತಪ್ಪಿಲ್ಲ ತಾನೆ ನಿಜವಾಗ್ಲು ಹ್ಮ್. ನಿನ್ ಕಡೆ ತಪ್ಪಿದೆಯೋ ನಾ ಇವಾಗ ಅಲ್ಲ ಬ್ರೋ ನೀವು ಏಕೈಕ ಕಿವಿ ಕಿವಿ ಕರ್ಸಿ ಇಂದಂದ್ರೆ ಡೆಂಗ್ ಆಗುತ್ತೆ. ಇದು ಬಂದಿ ದೊಡ್ಡ ಮ್ಯಾಟ್ರೋ ಬರದಿಕ್ಕೆ ಹೇಳೋ ಹೇಳ್ತೀನಿ. ನಾನು ಹೇಳೋದು ನಿಮಗೆ ಅರ್ಥయితೈತಾ? ಅಲ್ಲ ಹೇಳು ಹೇಳ್ತೀನಿ. ಬಟ್ ಹೇಳೋದು ಹೇಳಿದಿನಿ. ಇಂಪಾಸಿಬಲ್ ಬು ಏಕಾಏಕಿ ನಾಳೆ ಬನ್ನಿ ಅಂತಂದ್ರೆ ಅದು ಇಂಪಾಸಿಬಲ್ ಬ್ರೋ ಬರೋ ಬ್ರೋ ಅವ್ರ್ ಹೋಗುತ್ತೆ ಅದಕ್ಕೆ ಹೆಂಗ್ ಹೆಂಗ್ ಅವ್ರ ಬಿಡುಕ್ ಹೋಗುತ್ತೆ ಹಿಂಗ್ ಬಿಡುಕ್ ಹೋಗುತ್ತೆ ಅಂತ ಹೇಳ್ತೀನಿ ಬಾ ಇದು ಫೋನ್ ಅಲ್ಲಿ ಮಾತಾಡೋಂತದ್ದಲ್ಲ ಇದು ಬಂದಿ ನೀವು ಅಲಿಗೇಷನ್ ಮಾಡಿರೋದು ದೊಡ್ಡ ಲೆವೆಲ್ದು ಓಕೆನಾ ಡೈರೆಕ್ಟ್ ಆಗಿ ಅಂತಂದ್ರೆ ಬಾ ಜಸ್ಟ್ ಬಾಡೋದಿಕ್ಕೋ ವಿಡಿಯೋಗಲ್ಲ ನೀನ್ ಭಯ ಬಾ ನೀನ್ ಎದ್ಕೊಂಡಿದ್ಯಾ ಇವಾಗ ನೀನ್ ಏನಾದ್ರು ತಪ್ಪ ಮಾಡಿದ್ಯಾ ಎದ್ಕೊಳ್ಳೋದ್ ಡಿಬೇಟ್ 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 ಶೋ ನಾಳೆ ಅಕಸ್ಮಾತ್ ಅವ್ರೇನಾದ್ರು ಕರೆದ್ರೂನು ಹೋಗಕ್ ಹೋಗ್ಬೇಡ ನನ್ಗೆ ಯಾರ ಕಡೆಯಿಂದ ತಪ್ಪಿದೆ ಅಂತ ನನ್ಗೆ ಗೊತ್ತಾಗ್ತಿಲ್ಲ ಬಟ್ ನೀನು ನಿಮ್ ಕಡೆಯಿಂದಾನು ತಗ್ಲಾಕೊಂಡಿದೀರ ಅವ್ರ ಕಡೆಯಿಂದನೂ ತಗ್ಲಾಕೊಂಡಿದೀರಾ ಬಟ್ ನನಗೆ ಕ್ಲಾರಿಟಿ ಬೇಕು ಬಟ್ ಇದು ಇದ್ರಲ್ಲ ಅಂತಂದ್ರೆ ಅಕಸ್ಮಾತ್ ತಪ್ಪಿಪ್ ಎಲ್ಲಾದ್ರೂ ಆಗ್ಬಿಟ್ಟ ಅಂತಂದ್ರೆ ಇದು ದೊಡ್ಡ ಬ್ಲಾಕ್ ಮಾರ್ಕ್ ಬಿದ್ಬಿಡುತ್ತೆ ನನಗಂತೂ ಬಟ್ ನನ್ನ ಹತ್ರ ಇರೋಂತ ಪ್ರೂಫ್ ನ ಇಟ್ಕೊಂಡು ನಾನ್ ಮಾತಾಡ್ಲಿಕ್ಕೆ ಅಂತ ಹೋಗ್ತಿರೋದು ಕಿರಿ ಕಿರ್ತಿ ಅವ್ರಿಗೂ ಹೇಳು ಬರ್ಲಿಕ್ಕೆ ಬರ್ತಾರೆ ಏನ್ ಮಾಡ್ತೀಯ ನಾಳೆ ಬರ್ತೀನಿ ಬ್ರೋ ಏನ್ ಶೆಡ್ಯೂಲ್ ಇದೆ ಅಂತ ಗೊತ್ತಿಲ್ಲ ಬ್ರೋ ಅವ್ರೂ ತುಂಬಾ ಇರ್ತಾರೆ ಅವರು ಮಾತಾಡ್ಬೇಕು ಬ್ರೋ ನಿನ್ ಹೇಳೋದ್ ಅರ್ಥ ಆಯ್ತಾ ನಿನ್ ಏನು ಅಂತ ಸೀರಿಯಸ್ ಮ್ಯಾಟರ್ ಆದ್ರೆ ನಾನು ಫ್ರೆಶ್ ಬಂದ್ ಮಾತಾಡ್ತೀನಿ ಅಂತ ಸೀರಿಯಸ್ ಮ್ಯಾಟರ್ ಆದ್ರೆ ಅಣ್ಣ ಏನೇ ಶೆಡ್ಯೂಲ್ ಇದ್ರು ಕ್ಯಾನ್ಸಲ್ ಮಾಡ್ಕೊಂಡ್ ಬರ್ಲೇ ಅಂತ ನಾನೇ ಕನ ಸೀರಿಯಸ್ ಇರೋದಕ್ಕೆ ಏನೇ ಶೆಡ್ಯೂಲ್ ಇದ್ರು ನಾಳೆ ಕ್ಯಾನ್ಸಲ್ ಮಾಡ್ಕೊಂಡ್ ಬರೋದಕ್ಕೆ ಒಬ್ರು ಯೂಟ್ಯೂಬರ್ ಒಬ್ರು ಅರ್ಥ ಮಾಡ್ಕೊಳಿ ಬ್ರೋ ನಾನ್ ಸುಮ್ ಸುಮ್ನೆ ಹೇಳ್ತಿಲ್ವೋ ಓಕೆನಾ ನಾನು ಹೇಳ್ತಿದ್ದೀನಿ ಅರ್ಥ ಇದೇ ಇರುತ್ತೆ ಅವ್ರಿಗೆ ಏನ್ ಶೆಡ್ಯೂಲ್ ಇದೆಯೋ ಅವ್ರ ಮಂಜು ಅವ್ರಿಗೂ ಮತ್ತೆ ಇವ್ರಿಗುನು ಕ್ಯಾನ್ಸಲ್ ಮಾಡ್ಕೊಂಡ್ ಬರೋದಕ್ಕೆ ಯಾವುದೇ ರೀತಿ ಯೂಟ್ಯೂಬ್ ಅಲ್ಲ ವಿಡಿಯೋ ಮಾಡಲಿಕ್ಕೆ ಅದೇನೇನೋ ಎಕ್ಸೆಟ್ರಾ ಎಕ್ಸೆಟ್ರಾ ಅಲ್ವೇ ಅಲ್ಲ ಓಕೆನಾ ಒಂದು ಕ್ಲಾರಿಟಿಗೋಸ್ಕರ ನಾಳೆ ಕರ್ಕೊಬ ಹೇಳ್ತೀನಿ ಇದು ಬಂದು ನಿಮಗೆ ಗೊತ್ತಾಗುತ್ತೆ ನಾಳೆ ಕರ್ಕೊಬ ಹೇಳ್ತೀನಿ ನಾನು ಏನ್ ಹೇಳ್ತಿರೋದು ನಿನ್ ನಾಳೆ ಅಷ್ಟು ಮಾಡು ಅಷ್ಟೇ ಆಯ್ತಾ ನಾಳೆ ಪ್ರೆಸ್ ಹತ್ರನೂ ಹೋಗ್ಲಿಕ್ ಹೋಗ್ಬೇಡ ನಾನು ಹೇಳ್ತೀನಿ ಆಮೇಲೆ ಹೋಗಿದಂತೆ ನೀವ್ ಯಾರ ತರ ಮಾತಾಡಕ್ ಹೋಯ್ತಾ ಇದ್ರಿ ಏನ್ ಮಾಡ್ತಾ ಇದ್ರಿ ಒಂದ್ಸೂರ್ ಕ್ಲಾರಿಟಿ ಕೊಟ್ರೆ ಬ್ರೋ ನೀವ್ ಹೇಳ್ದಂಗಲ್ಲ ಈಗ ಕಿರಿಕಿರ್ತನ ನೀವ್ ಹೇಳ್ದಂಗಲ್ಲ ಯಾಕಂತಂದ್ರೆ ನಾವಾದ್ರೆ ಏನೇ ಇರ್ಬೋದು ಅನ್ಬಿಟ್ಟು ಬರ್ತೀವಿ ಬತ್ತ ಬಟ್ ಅವ್ರು ಹಂಗಲ್ಲ ಅವ್ರಿಗೆ ಕ್ಲಾರಿಟಿ ಕೊಟ್ಬಿಟ್ಟು ಕರ್ಸ್ಕೋಬೇಕು ಸುಮ್ ಸುಮ್ನೆ ಅವ್ರು ಬರೋದಿಲ್ಲ ನೀವ್ ಯಾರು ನಾನ್ ಫೋನ್ ಅಲ್ಲಿ ಕೊಡ್ಲಿಕ್ಕೆ ಆಗಲ್ವಾ ಓಕೆನಾ ಇದು ಬನ್ನಿ ದೊಡ್ಡ ಅಲಿಗೇಶನ್ ಇದು ಬಟ್ ಬಂದ ಅಂತಂದ್ರೆ ಅದು ಡೈರೆಕ್ಟ್ ಫೋನ್ ಅಲ್ಲಿ ಮಾತಾಡಕಾಗಲ್ಲ ಡೈರೆಕ್ಟ್ ಆಗಿ ಮಾತಾಡಬೇಕು ಅನ್ನೋದು ಒಂದು ಕ್ಲಾರಿಟಿ ಧರ್ಮಸ್ಥಳದ ಬಗ್ಗೆ ಕ್ಲೂ ಓಕೆನಾಡ್ಬೋದು ಧರ್ಮಸ್ಥಳದ ಬಗ್ಗೆನೆ ನಿನ್ನೆ ಅದಕ್ಕೋಸ್ಕರನೇ ಮೂರ್ ಜನ ಬನ್ನಿ ಅಂತ ಹೇಳ್ತಿರೋದು ಅಕಸ್ಮಾತ್ ಕಿರಿಕಿರಿ ಬಂದಿಲ್ಲ ಅಂತಂದ್ರೆ ಹಲೋ ಹೇಳಿ ಕಿರಿಕಿರ್ತಿ ಬಂದಿಲ್ಲ ಅಂದ್ರೆ ಸುಮ್ನೆ ದೊಡ್ಡದಾಗಿ ಅಲಿಗೇಶನ್ ಆಗುತ್ತೆ ಅದಕ್ಕೋಸ್ಕರ ಆಯ್ತಿರೋದು ಓಕೆನಾ ಸುಮ್ನೆ ಅವ್ರಿಗೆ ಪ್ರಾಬ್ಲಮ್ ಆಗುತ್ತೆ ಅವ್ರು ತಪ್ಪು ಮಾಡಿದಾರೋ ಸರಿ ಮಾಡಿದಾರೋ ನನಗಂತೂ ಕರೆಕ್ಟ್ ಆಗಿ ಕ್ಲಾರಿಟಿ ಗೊತ್ತಿಲ್ಲ ಅದಕ್ಕೋಸ್ಕರನೇ ಮಾತಾಡೋದಿಕ್ ನಾನು ಕರಿತಿರೋದು ಅಕಸ್ಮಾತ್ ಅದೇನಾದ್ರು ರೆಕಾರ್ಡ್ ಏನಾದ್ರು ರಿಲೀಸ್ ಆಯ್ತು ಅಂತಂದ್ರೆ ಸುಮ್ನೆ ದೊಡ್ಡದಾಗೆ ಅಲಿಗೇಷನ್ ಆಗುತ್ತೆ ಯಾವ ರೆಕಾರ್ಡ್ ಯ ರೆಕಾರ್ಡ್ ಅನ್ನುನು ಬಟ್ ನಾನು ಮಾತಾಡಿರೋಂತ ರೆಕಾರ್ಡ್ ಓಕೆನಾ ನಿಮ್ ರೆಕಾರ್ಡ್ ನಾನ್ ಯಾವುದೇ ರೀತಿ ಶೇರ್ ಮಾಡಿಲ್ಲ ಹೇಳಬೇಕು ಅಂದ್ರೆ ಆಯ್ತಾ ನಾ ಔಟ್ ಯಾರ ಹತ್ರ ನಾನು ಅವ್ರನ್ನ ಕರ್ಕೋ ಫಸ್ಟ್ ಹೇಳ್ತೀನಿ ಬ್ರೋ ನೀನು ಏಳೋದು ಅರ್ಥ ಆಯ್ತಾ ಇಲ್ವಾ ಬ್ರೋ ನಿನ್ನ ಇದ್ದ ಕಟ್ ಮಾಡ್ತೀನಿ ಅಕಸ್ಮಾತ್ ನಾಳೆ ಏನಾದ್ರು ಬರ್ಲಿಲ್ಲ ಅಂತಂದ್ರೆ ನಿಮ್ದೇ ತಪ್ಪಿರೋ ತರ ಆಗುತ್ತೆ ಓಕೆನಾ ಹ್ಮ್ ತಪ್ಪು ಕರೆಕ್ಟ ಅಲ್ವಾ ನೀನೇ ಹೇಳೋ ಜೊತೆಲಿ ಇದ್ದಾಗ ಮಾತಾಡಿರೋ ಮಾತು ನಮ್ಮ ತಪ್ಪು ಅಲ್ಲ ತಪ್ಪ ತಪ್ಪ ಅಲ್ವಾ ನೀನೇ ಹೇಳು ಇವಾಗ ಹೇಳ್ದೆ ಯಾರಪ್ಪ ಕರ್ಕೊಂಡ್ ಹೋಗ್ಬಿಟ್ಟು ಕರ್ಕೊಂಡೋಗ್ಬಿಟ್ಟು ಕರ್ಕೊಂಡ್ ಹೋದ್ರು ಹಂಗೆ ಹಿಂಗೆ ಅಂತೆಲ್ಲ ನಾನು ಹತ್ರ ಹೇಳಿದೆ ಕರೆಕ್ಟ್ ಅಲ್ವಾ ಪರ್ಸನಲಿ ಎಲ್ಲ ಪರ್ಸನಲಿ ಎಲ್ಲ ಹೇಳ್ತಿರೋದು ನೀನ್ ನೀನ್ ಅದನ್ನ ಹೇಳಿರೋದು ನಾನ್ ಇನ್ನೊಂದು ಮೀಡಿಯಾದಲ್ಲಿ ಕುತ್ಕೊಂಡು ಹೇಳ್ದ ಅಂತಂದ್ರೆ ನಿನ್ಗೆ ಹೆಂಗಾಗುತ್ತೆ ನೀನ್ ಯೋಚನೆ ಮಾಡು

ಅಭಿ ಹೇಳಿದ ನಿಮ್ಗೆ ನನ್ ಬಿಬೇಟು ಕರೆದ್ರೆ ಬರ್ತಾ ಇವಾಗ ಅದಲ್ಲ ನಾನು ಹೇಳ್ತಿರೋದು ಇವಾಗ ಚಂದನ್ ಗೌಡ್ರು ಕಾ ಕಾಶಿ ಇಸ್ಕೊಂಡಿರೋದು ನೀನ್ ಕಣ್ಣಾರೆ ನೋಡಿದೀಯಾ ಯಾರ್ ತಾನೇ ಕಣ್ತಾರಾ ಬ್ರ ಅವ್ರವ್ರು ಅಷ್ಟೇ ಮಾಡ್ಕೊಂಡ್ ನನ್ ಮುಂಚೆ ಅವ್ರು ನೋಡಿ ಕೊಡ್ತಾ ಇದೀವಿ ನೀವೇ ಸಾಕ್ಷಿ ಅಂತಾರ ಅದಲ್ಲಪ್ಪ ನೀನ್ ಇಸ್ಕೊಂಡಿರೋದ್ ನೋಡಿದ್ರೆ ನಿನ್ ವಿಡಿಯೋದಲ್ಲಿ ಮಾತಾಡೋದ್ರಲ್ಲೂ ಒಂದ್ ಅರ್ಥ ಇದೆ ಆಯ್ತಾ ನೀನ್ ನೋಡ್ದಾರೆ ನೆನ್ನೆ ಅಲಿಗೇಷನ್ ಮಾಡೋದ್ ತಪ್ಪಲ್ವಾ ಯಾರೇ ಆಗ್ಲಿ ಿಕ್ಕೋರ್ ದೊಡ್ಡವರಾಗ್ಲಿ ಯಾರ ಮೇಲಾದ್ರೂ ಒಂದ್ ಸತಿ ನೀನ್ ಅಲಿಗೇಶನ್ ಮಾಡ್ತಿದ್ಯಾ ಅಂತಂದ್ರೆ ಅದು ಅಲಿಗೇಷನ್ ಮಾಡ್ಬೋದು ಕಣ್ಣಾರೆ ಏನ್ ಇದ್ದ ಅಂತಂದ್ರೆ ಅಲಿಗೇಶನ್ ಮಾಡೋದ್ ತಪ್ಪೋ ತಪ್ಪಲ್ವೋ